ಓಂ ಶ್ರೀ ಮಂಜುನಾಥಾಯ ನಮಃ. ಧರ್ಮಸ್ಥಳದ ಧರ್ಮಾಧಿಕಾರಿಗಳ ಆಶೀರ್ವಾದವನ್ನು ಬೇಡುತ್ತಾ, ಈ ದಿನ ದುರ್ಗಾ ಡೆವಲಪರ್ಸ್ ಟೈಟಲ್ ಸ್ಪಾನ್ಸರ್ ಅಲ್ಲಿ ಸಹಭಾಗಿತ್ವದ ಎಲ್ಲ ಸಂಸ್ಥೆಗಳನ್ನು ಅತ್ಯಂತ ಗೌರವದಿಂದ ಗುರುತಿಸ್ಕೊಳ್ತಾ, ಬಹುಶಃ ನಮ್ಮ ಬದುಕಿಗೆ, ನಮ್ಮ ರಕ್ಷಣೆಗೆ ಅಗತ್ಯ ಇರುವಂತಹ ನಡಿಗೆ ಇದು ನಮ್ಮ ಭೂಮಿಯ ರಕ್ಷಣೆಯ ನಡಿಗೆ. ಈ ಭೂಮಿಯ ರಕ್ಷಣೆ ಆಗ್ಬೇಕಾದ್ರೆ ಪಂಚಭೂತಗಳಲ್ಲಿ ಮೂರು ಬಹಳ ಪ್ರಮುಖವಾದ ವಿಚಾರಗಳನ್ನು ನಾವು ಗಮನಿಸಬೇಕು. ಒಂದು ನೆಲ, ಜಲ ಹಾಗೂ ವಾಯು. ಈ ಮೂರು ಕಲುಷಿತಗೊಳ್ಳದಿದ್ದರೆ ಈ ಭೂಮಿ ಮೇಲೆ ಜೀವರಾಶಿಗಳು ಉಸಿರಾಟ ಮಾಡಬಹುದು ಅಂತ ಹೇಳೋದು ಇವತ್ತಿನ ನಾವೆಲ್ಲರೂ ಕಂಡುಕೊಂಡಂತ ಸತ್ಯ. ಈ ನಿಟ್ಟಿನಲ್ಲಿ ಇವತ್ತಿನ ಕಾರ್ಯಕ್ರಮ ಅತ್ಯದ್ಭುತವಾಗಿ ಮೂಡಿ ಬಂದಿದೆ ಅಂತ ಹೇಳಿಕ್ಕೆ ನಾನು ಇಚ್ಛಿಸ್ತಾ, ಈ ಕಾರ್ಯಕ್ರಮದಲ್ಲಿ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ, ಸಿರಿಗ್ರಾಮ ಉದ್ಯೋಗ ಸಂಸ್ಥೆ ಸಿರಿ ಇದರ ಪ್ರಾಯೋಜಕತ್ವ ಮಾಡಲಿಕ್ಕೆ ನಮ್ಗೆ ಸಿಕ್ಕಿರುವುದು ನಮ್ಮ ಹೆಮ್ಮೆ ಅಂತ ಹೇಳಲಿಕ್ಕೆ ನಾನು ಇಚ್ಛೆ ಪಡ್ತಿದ್ದೀನಿ. ಮುಖ್ಯವಾಗಿ ನಿಮ್ಮ ಗಮನಕ್ಕೆ ತರಲಿಕ್ಕೆ ಬಯಸ್ತೀನಿ, ಇವತ್ತು ದೇಹ ದಂಡನೆಯ ಕೆಲಸ ಕಡಿಮೆ ಆಗಿದೆ ಹಾಗೂ ಪೌಷ್ಟಿಕಯುತವಾದಂತಹ ಆಹಾರ ಸಮಾಜಕ್ಕೆ ಸಿಗುವುದು ಕಡಿಮೆ ಆಗಿದೆ. ಈ ನಿಟ್ಟಿನಲ್ಲಿ ಧರ್ಮ ರೈತರನ್ನು ಸಂಘಟಿಸಿ ಸುಮಾರು 500 SIG ಸಿರಿಧಾನ್ಯ ಇಂಟ್ರೆಸ್ಟೆಡ್ ಗ್ರೂಪ್ ಅಂತ ಮಾಡಿ ಈ ಭೂಮಿಯ ರಕ್ಷಣೆ ಆಗ್ಬೇಕು. ಸಿರಿಧಾನ್ಯವನ್ನು ಬೆಳೆದ್ರೆ ಭೂಮಿಯ ಫಲವತ್ತತೆ ಜಾಸ್ತಿ ಆಗ್ತದೆ. ಯಾಕಂತ ಹೇಳಿದ್ರೆ ಸಿರಿಧಾನ್ಯಕ್ಕೆ ಕೆಮಿಕಲ್ ಬೇಡ, ರಾಸಾಯನಿಕ ಬೇಡ. ಹಾಗಾಗಿ ಈ ಭೂಮಿ ಮೇಲೆ ಸಿರಿಧಾನ್ಯವನ್ನು ಬೆಳಿಬೇಕು. ಸಿರಿಧಾನ್ಯ ಮುಂದಿನ ಸೂಪರ್ ಫುಡ್ ಆಗಿದೆ. ಸರ್ಕಾರ ಇವತ್ತು ಕಿರುಧಾನ್ಯ, ತೃಣಧಾನ್ಯ, ಸಿರಿಧಾನ್ಯ, ಶ್ರೀ ಅನ್ನ ಅಂತೇಳಿ ಕೇಂದ್ರ ಸರ್ಕಾರ ಇವತ್ತು ಬಹಳ ದೊಡ್ಡ ಹೆಸರನ್ನು ಕೊಟ್ಟು ಶ್ರೀ ಅನ್ನಕ್ಕೆ ಪ್ರೋತ್ಸಾಹವನ್ನು ನೀಡ್ತಿದೆ. ಕರ್ನಾಟಕ ಸರ್ಕಾರವು ಇವತ್ತು ಸಿರಿಧಾನ್ಯದ ಬಗ್ಗೆ ಜಿಲ್ಲಾ ಮಟ್ಟದ ಬಹಳ ದೊಡ್ಡ ಆಂದೋಲನವನ್ನು ಮಾಡ್ತಿದೆ. ಹೇಗೆ ಒಂದು ಸರ್ಕಾರ ಕೊಡದಲ್ಲಿ ನೀರನ್ನು ಕೊಟ್ಟರೆ ಸೇವೆಗಾಗಿ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಅಂತ ಒಂದು ಸಂಸ್ಥೆ ಒಂದು ಚಮಚೆಯಲ್ಲಿ ಆದ್ರೂ ಸಹ ಸೇವೆಯನ್ನು ಕೊಡಬೇಕು ಅಂತ ಹೇಳುವಂಥದ್ದು ಧರ್ಮಸ್ಥಳ ಧರ್ಮಾಧಿಕಾರಿಗಳ ಒಂದು ಮಾತಾಗಿದೆ. ಈ ನಿಟ್ಟಿನಲ್ಲಿ ನಾವು ಸಿರಿಧಾನ್ಯ ಕಾರ್ಯಕ್ರಮವನ್ನು ಮಾಡೋದ್ರ ಮುಖೇನ 50ಕ್ಕೂ ಹೆಚ್ಚು ಉತ್ಪನ್ನಗಳನ್ನು ಸಮಾಜಕ್ಕೆ ನೀಡುವುದರ ಮುಖೇನ ಒಂದು ಸಿರಿಧಾನ್ಯ ಆಹಾರ ಶೈಲಿ ಪ್ರತಿ ಮನೆಗಳಲ್ಲಿ ಬರಬೇಕು ಅಂತ ಹೇಳುವಂಥದ್ದು ಸಂಸ್ಥೆಯ ಉದ್ದೇಶ ಅಂತ ಹೇಳ್ತಾ, ಇವತ್ತೇನು ಈ ಒಂದು ಕಾರ್ಯಕ್ರಮ ಇದೆಯಾ, ಇದಕ್ಕೆ ನಾವು ಸ್ಪಾನ್ಸರ್ ಆಗಿ ಜಾಯಿನ್ ಆಗಿರುವುದು ನಮ್ಮ ಒಂದು ದೊಡ್ಡ ಹೆಮ್ಮೆಯ ಸಂಗತಿ. ಯಾಕಂತ ಹೇಳಿದ್ರೆ ಪೂಜ್ಯರ ಆಶಯಗಳು ಆ ರೀತಿ ಇರುತ್ತೆ. ಇವತ್ತು 800ಕ್ಕೂ ಮಿಕ್ಕಿದ ಕೆರೆಗಳನ್ನು ಹೂಳೆತ್ತುವುದರ ಮುಖೇನ ಈ ಭೂಮಿ ಮೇಲೆ ಜೀವಜಲದ ಸೃಷ್ಟಿ ಮಾಡುವಂತಹ ಕೆಲಸವನ್ನು ಕರ್ನಾಟಕ ರಾಜ್ಯದಲ್ಲಿ ಪೂಜ್ಯರು ಮಾಡಿದ್ದಾರೆ. ಇಂತಹ ಕಾರ್ಯಕ್ರಮದಲ್ಲಿ ಪೂಜ್ಯರಿಗೆ ಅತ್ಯಂತ ಒಲವಿದೆ ಅಂತ ಹೇಳುವುದನ್ನು ಈ ಸಂದರ್ಭದಲ್ಲಿ ಹೇಳ್ತಾ, ವಿಶೇಷವಾಗಿ ನಮ್ಮ ಗಣೇಶ್ ಪ್ರಸಾದ್ ಕಾಮತ್ರವರು ನಮ್ಮ ಈ ಒಂದು ಕಾರ್ಯಕ್ರಮದಲ್ಲಿ ಬಹಳ ಮುತುವರ್ಜಿಯನ್ನು ವಹಿಸಿದ್ದಾರೆ. ಅವರಿಗೂ ವಿಶೇಷ ಧನ್ಯವಾದ ಸಲ್ಲಿಸ್ತಾ, ಎಲ್ಲ ಈ ಒಂದು ಕಮಿಟಿಯವರಿಗೆ ಅತ್ಯಂತ ಪ್ರೀತಿಯ ಧನ್ಯವಾದ ಸಲ್ಲಿಸ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ಧನ್ಯವಾದಗಳು.